ನೋಡಿ, ನೀರಿಲ್ಲದ ಕಾರಣ ಈ ರೀತಿ ಆಗೋಯ್ತು ನೋಡಿ ಗೈಸ್. ಅವ್ರಿಗೂ ಬರಗಾಲ, ಯಾಕಂದರೆ ಅವ್ರಿಗೂ ಎಲ್ಲೂ ಬೀಳಾಗೆ ಎಲ್ಲೂ ಮೇವು ಸಿಗಲ್ಲ. ಸೊ ಹಂಗಾಗಿ ಇದನ್ನೇ ತಗೊಂಡವ್ರೆ, ಸೊ ಮೇಯಿಸ್ತವ್ರೆ ನೋಡಿ, ಈ ರೀತಿ ಐತೆ. Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ ಗೈಸ್. ಇವತ್ತಿಂದು ವಿಡಿಯೋ ಬಂದ್ಬಿಟ್ಟು ನೋಡ್ತೀನಿ, ಇದು ನೋಡಿರ್ಬೋದು ರಾಗಿ. ಒಂದು ಎರಡು ತಿಂಗಳಿಂದ ವಿಡಿಯೋ ಮಾಡಾಕಿದ್ದೆ ರಾಗಿ ಯಾವ ರೀತಿ ಐತೆ ಹೆಂಗೆ ಕತೆ ಅಂತ. ನೀವು ವೀಡಿಯೋ ಆ ವಿಡಿಯೋ ನೋಡ್ಬೇಕಂದ್ರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಐತೆ, ಬೇಕಾದ್ರೆ ಹೋಗಿ ಚೆಕ್ಔಟ್ ಮಾಡಿ. ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆ ವಿಡಿಯೋ ನೋಡಲೇಬೇಕು ನೀವು. ಈ ವಿಡಿಯೋ ನೋಡಿರಂದ್ರೆ ಆ ವಿಡಿಯೋ ನೋಡಲೇಬೇಕು ಗೈಸ್. ನೋಡಿ, ಇದು ರಾಗಿ ಏನೋ ಹಾಕಿದ್ವಿ ರಾಗಿ. ನೋಡಿ, ನೀರಿಲ್ಲದ ಕಾರಣ ಈ ರೀತಿ ಆಗೋಯ್ತು ನೋಡಿ ಗೈಸ್. ನೋಡಿ, ಈ ರೀತಿ ಆಗೈತೆ ನಮ್ಮದು ರಾಗಿ ಹೊಲ. ಮೊದಲು ಹೆಂಗಿತ್ತು ಅಂತ ನೋಡಿ ನೋಡ್ರಿ, ಸಖತ್ತಾಗಿತ್ತು ಮೊದಲು. ಸೊ ನೀರಿಲ್ಲದ ಕಾರಣ ನೋಡಿ ಗೈಸ್, ರೈತರು ಕಷ್ಟ ಈ ರೀತಿ ಆಗೈತೆ ನೋಡಿ, ಈ ರೀತಿ ಆಗೈತೆ ಸದ್ಯಕ್ಕೆ. ಆಮೇಲೆ ಕಮೆಂಟ್ ಮಾಡ್ತೀರಾ ಮೂರು ಬೋರ್ ಇದಾವಲ್ಲ ಬ್ರೋ ಅಂತ, ಗೊತ್ತಾಗಿರುತ್ತೆ ಅಡಿಕೆ ಗಿಡಗಳಿದಾವೆ, ಅಡಿಕೆ ಗಿಡಕ್ಕೆ ನೀರು ಬಿಡ್ತೀವಿ, ಹಂಗಾಗಿ ರಾಗಿ ಇಲ್ಲ ನೋಡಿ ಈ ರೀತಿ ಆಗೈತೆ. ಚೆನ್ನಾಗಿತ್ತು, ಬಟ್ ರಾಗಿ ಏನು ಮಾಡೋಕ್ಕಾಗಲ್ಲ, ಬಿಸಿಲು ಜಾಸ್ತಿ ಇರೋದ್ರಿಂದ ನೋಡಿ ಫುಲ್ ಎಲ್ಲ ಒಣಗಿ ಹೋಗ್ಬಿಟ್ಟೈತೆ. ರೈತರು ಕಷ್ಟ ಏನು ಮಾಡೋಕ್ಕಾಗಲ್ಲ ನೋಡಿ, ಫುಲ್ ಎಲ್ಲ ಒಣಗೋಗ್ಬಿಟ್ಟೈತೆ. ಸೊ ಅಲ್ಲಿ ಹಾಕಿದ್ವಿ ಕೊನೆವರೆಗೂ ಅಲ್ಲೆಲ್ಲ ಬೆಳೆದೇ ಇಲ್ಲ, ಬಿಸಿಲು ಜಾಸ್ತಿ ಇರೋದ್ರಿಂದ. ನೋಡಿ ಗೈಸ್, ಈ ರೀತಿ ಆಗೈತೆ ನೋಡಿ. ಲೈಕ್ ಮಾಡಿ ನೋಡಿ, ವಿಡಿಯೋ ಯಾರು ನೋಡಿದವರು ಲೈಕ್ ಮಾಡಲ್ಲ, ದಯವಿಟ್ಟು ವಿಡಿಯೋ ನೋಡೋರೆಲ್ಲ ಒಂದೊಂದು ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ, ಸಬ್ಸ್ಕ್ರೈಬ್ ಹಾಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಲೈಕ್ ಮಾಡಲ್ಲ, ಇವಾಗಾರು ಲೈಕ್ ಮಾಡ್ಕೊಳ್ಳಿ ಪ್ಲೀಸ್. ಆಮೇಲೆ ಇಲ್ಲಿ ಯಾಕೆ ಹಸಿ ಐತೆ ಬ್ರೋ ಅಂತ ನೀವು ಕಮೆಂಟ್ ಮಾಡ್ತೀರಾ, ನನಗೆ ಗೊತ್ತು. ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ಕಲೆದವೆ, ನೀರು ಹೋಗೋದವೆ, ಹಂಗಾಗಿ ಇಲ್ಲೊಂದೀಟು ಹಸಿ ಐತೆ, ಕಮೆಂಟ್ ಮಾಡ್ತೀರಾ. ಇಲ್ಲೊಂದೀಟು ಹಸಿ ಇರೋದ್ರಿಂದ, ಇಷ್ಟು ನೀರಿಲ್ಲ ಹಸಿ ಇರೋದ್ರಿಂದ ಹಸಿ ಐತೆ ನೋಡಿ ಗೈಸ್. ಈ ರೀತಿ ಐತೆ ರೈತರ ಕಷ್ಟಗಳು ನೋಡಿ, ಏನು ಮಾಡೋಕ್ಕಾಗಲ್ಲ, ಬರಗಾಲ ಆಗಿರೋದ್ರಿಂದ ನೋಡಿ ಈ ರೀತಿ ಆಗೈತೆ. ಇವಾಗ ಇದನ್ನು ಕುರಿಯರಿಗೆ ಕೊಟ್ಟಿದ್ದೀವಿ, ಬನ್ನಿ ಕುರಿಯರಿಗೆ ಕೊಟ್ಟಿದ್ದೀವಿ ಗೈಸ್, ಏನು ಮಾಡೋಕ್ಕಾಗಲ್ಲ ನೋಡಿ. ಅತ್ಲಾಗೆ ರಾಗಿನೂ ಆಗಲ್ಲ, ಅತ್ಲಾಗೇನೂ ಆಗಲ್ಲ, ಸದ್ಯಕ್ಕೆ ಇವನ್ನ ಕುರಿಯರ್ ಮೇಯಿಸ್ತಾರೆ ಇದನ್ನ ಫುಲ್ಲು ನೋಡಿ. ಈ ರೀತಿ ಆಗೈತೆ ನಮ್ದು ನೋಡಿ. ಅಡಿಕೆ ಗಿಡಕ್ಕೆ ನೀರು ಆಗ್ತಿಲ್ಲ, ಸೊ ಹಂಗಾಗಿ ಇದು ಕೈ ಬಿಟ್ಟು ಈ ರೀತಿ ಆಯ್ತು ನೋಡಿ ಗೈಸ್. ಗೈಸ್ ಫುಲ್ಲು ರಾಗಿನೇ ಬೆಳೆದಿದೆ ಆಗಿದ್ರೆ ಒಂದು ಐದಾರು ಪ್ಯಾಕೆಟ್ ರಾಗಿ ಆಗವು. ಸೊ ಏನು ಮಾಡೋಕ್ಕಾಗಲ್ಲ, ಬನ್ನಿ ವೀಕ್ಷಕರೇ, ಏನು ಮಾಡೋಕ್ಕಲ್ಲ. ರೈತರು ಈಗ ಬೆಳೆಸಿ ಕುರಿಯರಿಗೆ ಕೊಟ್ಟಿದ್ದೀವಿ, ಏನು ಮಾಡೋಕ್ಕಲ್ಲ, ನೀರಿಲ್ಲದ ಕಾರಣ ನೋಡಿ ಫುಲ್ಲೆಲ್ಲ ಕುರಿಯರ್ ಮೇಯ್ಸ್ಕೊಂತಾರೆ ಫುಲ್ಲು.
ಗೈಸ್ ನೋಡಿ, ಇಷ್ಟೊತ್ತು ನೋಡೋರೆಲ್ಲ ಕುರಿ ಮೇಯ್ತಾವ ಅವ್ರ ಪಾಡಿಗೆ ಅವು. ಒಂದು ಕಡೆಯಿಂದ ನೀಟಾಗಿ ಶಿಸ್ತಾಗಿ ಮೇಯ್ಸ್ಕೊ ಬರ್ತಾರೆ, ಒಂದು ಐದೈದು ಪಟ ಇಕ್ಕೊಂಡು. ಗೈಸ್ ನೋಡಿ, ಏನು ಮಾಡೋಕ್ಕಾಗಲ್ಲ ರೈತರು. ರಾಗಿ ಆಗಿದ್ರೆ ನೋಡಿ ರಾಗಿ ಆಗೋದು, ಸೊ ಏನು ಮಾಡೋಕ್ಕಾಗಲ್ಲ. ಇರೋ ಈ ರೀತಿ ಆಗೋದು ಫುಲ್ ಎಲ್ಲ ನೀರಿದ್ದಿದ್ರೆ ಈ ರೀತಿ ಆಗ್ಬಿಡೋದು, ಫುಲ್ ಎಲ್ಲ ರಾಗಿ ಆಗೋದು. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್, ರೈತರ ಕಷ್ಟ ನೋಡಿ. ಶಿಸ್ತಾಗಿ ಮೇಯ್ಸ್ಕೊಂತಾರೆ ಅವ್ರು ಫುಲ್ಲು. ನೋಡಿ, ಗೊಬ್ಬರ ಹಾಕಿ ಎಲ್ಲ ಹಾಕಿ ಮೇಂಟೈನ್ ಮಾಡಿ ಈ ರೀತಿ ಆದರೆ ರೈತರು ಏನು ಮಾಡಬೇಕು? ದಯವಿಟ್ಟು ನೋಡ್ತಿರೋರು ಒಂದು ಕಮೆಂಟ್ ಮಾಡಿ, ಹೆಂಗನ್ನಿಸ್ತು ವೀಡಿಯೋ, ಏನು ಕತೆ ಅಂತ. ನೋಡಿ ಹಾಗೆ ನೋಡಿ, ಏನು ಮಾಡೋಕ್ಕಲ್ಲ, ರೈತರ ಕಷ್ಟ. ನೋಡಿ ಫುಲ್ ಅಂದರೆ ಫುಲ್ ಒಣಗೋಗ್ಬಿಟ್ಟೈತೆ. ಸೊ ಇದರಲ್ಲಿ ಏನಿಲ್ಲ, ಕುರಿಗಳಾದ್ರೆ ಸುಮ್ಮ ಮೈಕ ಬಿಡ್ತವೆ. ನೋಡಿ ಏನಂದರೆ ಏನಿಲ್ಲ ಗೈಸ್, ಫುಲ್ ಎಲ್ಲ ಒಣಗು ಇದಾಗೋಗೈತೆ. ನೋಡಿ ನೀವೇ ನೋಡ್ತಿರೋ ಗೊತ್ತಾ ಇರತ್ತೆ. ನೋಡಿ ಒಣಗೋಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ ಗೈಸ್. ಕುರಿಯರ್ ಕುರಿಯರ್ ಮೇಯ್ಸ್ಕೊಂಬಿಡ್ತಾರೆ ಶಿಸ್ತು ಐತೆ. ಅವ್ರಿಗೂ ಬರಗಾಲ, ಯಾಕಂದರೆ ಅವ್ರಿಗೂ ಎಲ್ಲೂ ಬೀಳಾಗೆ ಎಲ್ಲೂ ಮೇವು ಸಿಗಲ್ಲ. ಸೊ ಹಂಗಾಗಿ ಇದನ್ನೇ ತಗೊಂಡವ್ರೆ, ಸೊ ಮೇಯಿಸ್ತವ್ರೆ. ನೋಡಿ ಈ ರೀತಿ ಐತೆ.
I hope ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೊಂದು ಹೊಸ ಹೊಸ ವಿಡಿಯೋ ಸಿಗ್ನಲ್ ಎಲ್ಲರಿಗೂ take care, tata, bye bye from Ragi. ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ, ಕಮೆಂಟ್ ಮಾಡಿ ಗೈಸ್. Love you.